ರೈತ ಬಾಂಧವರೇ ಗಮನಿಸಿ, ಈ ಬಾರಿ ನಿರೀಕ್ಷೆಗಿಂತಲೂ ಹೆಚ್ಚಿನ ಮಳೆಯಾಗಿದೆ. ಕೆರೆ ಕಟ್ಟೆಗಳು ತುಂಬಿವೆ, ನದಿಗಳು ತುಂಬಿ ಹರಿಯುತ್ತಿವೆ, ಅಣೆಕಟ್ಟು ಭರ್ತಿಯಾಗಿವೆ. ಕೆಲವು ಕಡೆಗಳಲ್ಲಿ ಬೆಳೆ ಕೊಳೆತಿವೆ, ಕೊಚ್ಚಿಕೊಂಡು ಹೋಗಿವೆ. ರೈತ ಬಾಂಧವರೇ, ಗಮನದಲ್ಲಿಡಬೇಕಾದ ಅಂಶಗಳು: ಮಳೆಯಿಂದ ಬೆಳೆ ನಷ್ಟವಾಗಿದ್ದಲ್ಲಿ ಸಂಬಂಧಿತರಿಗೆ ಮಾಹಿತಿ ನೀಡಿ, ಬೆಳೆ ಪರಿಹಾರ ಪಡೆದುಕೊಳ್ಳಿ. ಮುಂದಿನ ಕೆಲವು ತಿಂಗಳುಗಳು ನೀರು ಲಭ್ಯತೆ ಉತ್ತಮವಾಗಿರುವುದರಿಂದ ಯಾವ ಬೆಳೆಯನ್ನ ಬೆಳೆಯುವುದು ಸೂಕ್ತ ಎಂಬ ಬಗ್ಗೆ ತಜ್ಞರಿಂದ ಮಾಹಿತಿ ಪಡೆದುಕೊಂಡು ಬೇಸಾಯದಲ್ಲಿ ತೊಡಗಿಸಿಕೊಳ್ಳಿ. ಕೃಷಿ ಭೂಮಿಯಲ್ಲಿ ಬಿದ್ದ ನೀರು ಹೆಚ್ಚಾಗಿ ಈಗಾಗಲೇ ಕೃಷಿ ಭೂಮಿಯಲ್ಲಿರುವ ಬೆಳೆಗಳು ಕೊಳೆಯದಂತೆ ಅಥವಾ ರೋಗಕ್ಕೆ ತುತ್ತಾಗದಂತೆ ಎಚ್ಚರಿಕೆ ವಹಿಸಿ. ಕೃಷಿ ಹೊಂಡ ನಿರ್ಮಿಸಿಕೊಂಡವರ ಮುಖದಲ್ಲಿ ಈಗಾಗಲೇ ಸಂತಸ ಮೂಡಿರುತ್ತದೆ. ಅಂತೆ ಇನ್ನೂ ಕೃಷಿ ಹೊಂಡ ನಿರ್ಮಿಸಿಕೊಳ್ಳದವರು ಸೂಕ್ತ ಸಮಯ ನಿರ್ಧರಿಸಿ ಹಾಗೂ ಕೃಷಿ ಜಮೀನಿನಲ್ಲಿ ಸಮರ್ಪಕ ಸ್ಥಳ ಗುರುತಿಸಿ ಕೃಷಿ ಹೊಂಡ ನಿರ್ಮಿಸಿಕೊಂಡಲ್ಲಿ ಮುಂದಿನ ದಿನಗಳಿಗೆ ಅನುಕೂಲಕರವಾಗಿ ಒದಗಿ ಬರುತ್ತದೆ. ಹವಾಮಾನದ ದತ್ತಾಂಶಗಳನ್ನು ಆಧರಿಸಿ ತಜ್ಞರಿಂದ ಮಾಹಿತಿಯನ್ನ ಪಡೆದು ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದು ಹೆಚ್ಚು ಸೂಕ್ತ. ಈ ಸಮಯದಲ್ಲಿ ಮಳೆ ಅಧಿಕವಾಗಿರುವುದರಿಂದ ಪಶುಸಂಗೋಪನೆಯಲ್ಲಿ ತೊಡಗಿಸಿಕೊಂಡಿರುವವರು ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ, ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕಾ ಕ್ರಮಗಳ ಬಗ್ಗೆ ತಜ್ಞರಿಂದ ಪೂರಕ ಮಾಹಿತಿಯನ್ನ ಪಡೆದುಕೊಳ್ಳಿ. ಈ ಬಾರಿಯ ಮಳೆಯ ಪ್ರಮಾಣದಲ್ಲಿನ ಹೆಚ್ಚಳವು ರೈತ ಬಾಂಧವರ ಮುಖದಲ್ಲಿ ಆಶಾಭಾವನೆಯನ್ನ ಮೂಡಿಸಿರುವುದಂತೂ ಸುಳ್ಳಲ್ಲ. ಅಂತೆ ನೀರಿನ ಹೆಚ್ಚಿನ ಲಭ್ಯತೆಯನ್ನ ಸಮರ್ಪಕವಾಗಿ ಹೇಗೆ ಬಳಸಿಕೊಳ್ಳಬಹುದು ಎಂದು ಆಲೋಚಿಸಿ ಮುಂದಡಿ ಇಡೋದ್ರಿಂದ ರೈತ ಬಾಂಧವರು ಕೃಷಿ ಚಟುವಟಿಕೆಯಲ್ಲಿ ಯಶಸ್ವಿಯಾಗುವುದು ಸಾಧ್ಯವಿದೆ ಎಂಬುದನ್ನು ಕೂಡ ಮರೆಯುವಂತಿಲ್ಲ. ಇತ್ತೀಚೆಗೆ ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ, ರಾಯಚೂರು ಮುಖ್ಯ ಕೃಷಿ ಸಂಶೋಧನಾ ಕೇಂದ್ರದ ಜೈವಿಕ ನಿಯಂತ್ರಣ ವಿಭಾಗ, ಹೈದರಾಬಾದ್ ವಿಜಯಕೃಷ್ಣ ಸಂಸ್ಥೆ ಇವರುಗಳ ಸಹಯೋಗದಲ್ಲಿ ಮೆಣಸಿನಕಾಯಿ ಬೆಳೆಯಲ್ಲಿ ಸಮಗ್ರ ಸುಸ್ಥಿರ ಕೃಷಿ ಪದ್ಧತಿಗಳ ಕುರಿತು ರೈತರ ಚರ್ಚಾಗೋಷ್ಠಿಯನ್ನ ಹಮ್ಮಿಕೊಳ್ಳಲಾಗಿತ್ತು.
ರಾಯಚೂರಿನ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಯಲ್ಲಿ ನಡೆದ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ರಾಯಚೂರು ಕೃಷಿ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಡಾಕ್ಟರ್ ಎಂ ಹನುಮಂತಪ್ಪ ಅವರು ಮೆಣಸಿನಕಾಯಿ ಬೆಳೆಯನ್ನ ಮುತುವರ್ಜಿಯಿಂದ ಕಾಪಾಡಬೇಕು ಎಂದು ಹೇಳಿದರು.
ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ಮೆಣಸಿನಕಾಯಿ ಬೆಳೆ ಒಂದು ವಾಣಿಜ್ಯ ಬೆಳೆ. ಈಗ ದುಡ್ಡು ಜಾಸ್ತಿ ಬರ್ತಕ್ಕಂಥ ಬೆಳೆ. ಅದನ್ನ ಚಿಕ್ಕದಿದ್ದಾಗಲೂ ಬಹಳ ಚೆನ್ನಾಗಿ ನೋಡ್ಕೋಬೇಕು. ಮೆಣಸಿನ ಗಿಡನ ಯಾವ ರೀತಿ ನರ್ಸರಿ ನಾವು ನಮ್ಮ ಮಸ ಚಿಕ್ಕ ಮಕ್ಕಳು ಯಾವ ರೀತಿ ನಾವು ಪೋಲನ್ ಪೋಷಣೆ ಮಾಡ್ತೇವೋ ಅದೇ ರೀತಿ ಇದನ್ನ ಪೋಷಣೆ ಮಾಡಬೇಕು. ನರ್ಸರಿ ಆಕ್ಟಿವಿಟೀಸ್ನಲ್ಲಿ ಯಾವ ರೀತಿ ಬೆಳಿಬೇಕು, ಅದಕ್ಕೆ ಯಾ ಎಷ್ಟು ದಿನಗಳ ನರ್ಸರಿಯನ್ನು ನಾವು ನಾಟಿ ಮಾಡಬೇಕು, ಮತ್ತು ನಾಟಿ ಆದಮೇಲೆ ಯಾವ ರೀತಿ ಕಾರ್ಯಕ್ರಮ ಕೈಗೊಳ್ಳಬೇಕು, ಯಾವ ರೀತಿ ಗೊಬ್ಬರ ಹಾಕಬೇಕು, ಶಿಫಾರಸು ಮಾಡಿರ್ತಕ್ಕಂಥ ರಾಸಾಯನಿಕ ಗೊಬ್ಬರ ಎಷ್ಟು, ಮತ್ತು ಯಾವ ಕೀಟಗಳು ಯಾವ ಸಮಯದಲ್ಲಿ ಬರ್ತವೆ, ಅದಕ್ಕೆ ಜೈವಿಕ ಮುಖಾಂತರ ಯಾವ ರೀತಿ ಮಾಡಬೇಕು. ನಮ್ಮ ವಿಶ್ವವಿದ್ಯಾಲಯದಿಂದ ಈಗಾಗಲೇ ಜೈವಿಕದಿಂದ ಈಗಾಗಲೇ ಈ ಬ್ಲ್ಯಾಕ್ ಥ್ರಿಪ್ಸ್ ಅಂತ ಬರ್ತಿತ್ತು, ಆ ಒಂದು ಕೀಟಕ್ಕೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈಗಾಗಲೇ ಬೆವೇರಿಯಾ ಬೆಸಿಯನ್ ಆಗಿರ್ಬೋದು, ಐಸೀರಿಯಾ ಆಗಿರ್ಬೋದು, ಅದೇ ಅನೇಕ ಬಯೋ ಏಜೆಂಟ್ಸ್ ನಮ್ಮಲ್ಲಿ ಬಿಡುಗಡೆ ಮಾಡಿದ್ವಿ. ಅದನ್ನ ಯಾವ ರೀತಿ ಪರಿಪೂರ್ಣವಾಗಿ ಮಾಡಬೇಕು, ನಮ್ಮ ಈ ಕೃಷಿ ವಿಶ್ವವಿದ್ಯಾಲಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ನಾವು ಈಗ ಅತಿ ಹೆಚ್ಚಾಗಿ ಬೆಳೀತಕ್ಕಂಥದ್ದು ಬಳ್ಳಾರಿಯಲ್ಲಿ ಆಗಿರ್ಬೋದು, ರಾಯಚೂರಲ್ಲಿ ಆಗಿರ್ಬೋದು, ಪಕ್ಕದ ರಾಜ್ಯಗಳಲ್ಲಾಗಿರ್ಬೋದು, ಈ ಒಂದು ಬೆಳೆಯಲ್ಲಿ ಬೆಳೀತಕ್ಕಂಥ ಸಾಕಷ್ಟು ಇದನ್ನ ಏನಂತಂದ್ರೆ ಇದು ಮೆಣಸಿನಕಾಯಿ ಬೆಳೆ ನಮಗೆ ಬಹಳ ಅತಿ ಮುಖ್ಯವಾಗಿರ್ತಕ್ಕಂಥ ಒಂದು ಬೆಳೆ.
ಕಾರ್ಯಕ್ರಮದಲ್ಲಿ ರಾಯಚೂರು ಕೃಷಿ ವಿಶ್ವವಿದ್ಯಾನಿಲಯದ ಸಂಶೋಧನಾ ನಿರ್ದೇಶಕರಾದ ಡಾಕ್ಟರ್ ಬಿಕೆ ದೇಸಾಯಿ, ವಿಸ್ತರಣಾ ನಿರ್ದೇಶಕರಾದ ಡಾಕ್ಟರ್ ಎಸ್ಪಿ ಗೌಡಪ್ಪ, ಹೈದರಾಬಾದ್ ಸುಸ್ಥಿರ ಮೆಣಸಿನಕಾಯಿ ಯೋಜನೆಯ ನಿರ್ದೇಶಕರಾದ ಡಾಕ್ಟರ್ ಪಾಮಿಡಿ ವೆಂಕಟೇಶ್ವರಲು, ಹೈದರಾಬಾದ್ನ ವಿಜಯಕೃಷ್ಣ ಸಂಸ್ಥೆಯ ಸಂಸ್ಥಾಪಕರಾದ ಪೆರಯ್ಯ ರವಿಪತಿ ಹಾಗೂ ಮತ್ತಿತರ ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಏನು ಮುಖ್ಯವಾದ ಸಮಸ್ಯೆಗಳು ಮೆಣಸಿನಕಾಯಲ್ಲಿ ಇದೆ ಅದನ್ನು ತಿಳ್ಕೊಂಡ್ರು ಫಸ್ಟ್. ಈ ಮುಖ್ಯವಾದ ಸಮಸ್ಯೆ ಅಂದರೆ ನಿಮಗೆಲ್ಲ ಗೊತ್ತಿದ್ದಂತೆ ನಿಯಂತ್ರಿತ ಇಲ್ಲದ ಒಂದು ಬೆಲೆ ಇರ್ಬೋದು, ಅಥವಾ ಮಾರುಕಟ್ಟೆ ವ್ಯವಸ್ಥೆ ಇರ್ಬೋದು, ಅಥವಾ ಮುಖ್ಯವಾಗಿ ಕೀಟ ಮತ್ತು ರೋಗಗಳಿರ್ಬೋದು. ಇವೆಲ್ಲ ಒಂದು ಒಂದು ಕಡೆಯಿಂದ ನಾವು ಇವೆಲ್ಲ ನಾವು ಅಡ್ರೆಸ್ ಮಾಡಿದರೆ ಈ ಬೆಳೆ ಇನ್ನೂ ಹೆಚ್ಚಿನ ಒಂದು ಇಳುವರಿ ಈ ಭಾಗದಲ್ಲಿ ತೆಗೆದುಕೊಳ್ಳೋಕ್ಕೆ ಅವಕಾಶ ಇದೆ. ಈಗ ನಮ್ಮ ವಿಶ್ವವಿದ್ಯಾಲಯದ ಆಶಯ ಏನಂದರೆ, ನೀವು ಮುಖ್ಯವಾಗಿ ಒಂದು ಮಾದರಿ ರೈತರು, ಅಂದರೆ ಈ ಒಂದು ಇದರಲ್ಲಿ ಪ್ರಾಜೆಕ್ಟಲ್ಲಿ ನೀವೇನು ಇದ್ದೀರಿ, ಎಲ್ಲ ಐದು ಹಳ್ಳಿಗಳ ರೈತರಿದ್ದೀರಿ, ನೀವು ಮಾದರಿ ರೈತರು. ನೀವು ಇನ್ನೂ ಹೆಚ್ಚಿನ ಜನಕ್ಕೆ ಈ ಒಂದು ಸುಸ್ಥಿರ ಒಂದು ನಾವು ಇವತ್ತಿನ ದಿವಸ ಏನು ಚರ್ಚಾಗೋಷ್ಠಿ ಮಾಡ್ತಾ ಇದ್ವಿ, ಈ ಸಮಗ್ರ ಸುಸ್ಥಿರ ಪದ್ಧತಿಗಳ ಬಗ್ಗೆ ಮಾಡ್ತಾ ಇದ್ವಿ. ಈ ಸಮಗ್ರ ಸುಸ್ಥಿರ ಪದ್ಧತಿ ಯಾಕೆ ಬೇಕಾಗ್ತದೆ, ಈಗಾಗಲೇ ಪೇರಯ್ಯವರು ಹೇಳಿದರು. ಅಂದರೆ ಹೆಚ್ಚಿನ ಒಂದು ಕೀಟನಾಶಕಗಳನ್ನು ಹೆಚ್ಚು ಹೆಚ್ಚು ಬಳಸೋಕ್ಕಿಂತಲೂ ಮುಖ್ಯವಾಗಿ ಜೈವಿಕವನ್ನು ಬಳಸಿ ಶೇಕಡ ಐವತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಕೀಟನಾಶಕಗಳನ್ನು ಕಡಿಮೆ ಬಳಸಿದರೆ ಒಂದು ವಾತಾವರಣಕ್ಕೂ ಅನುಕೂಲ ಆಗ್ತದೆ, ನಿಮ್ಮ ಒಂದು ಕಾಸ್ಟ್ ಆಫ್ ಪ್ರೊಡಕ್ಷನ್ ಕೂಡ ಕಡಿಮೆ ಆಗ್ತದೆ. ಸೊ ಅದು ಮುಖ್ಯವಾದ ಒಂದು ಉದ್ದೇಶ ಈ ಒಂದು ಇದ್ರದ್ದು. ಸೊ ಅದು ಕೂಡ ಅಲ್ಲದೆ ಮುಖ್ಯವಾಗಿ ಇನ್ನೊಂದು ನಂದು ನನಗೇನು ಅನಿಸ್ತದೆ, ನೀವು ಒಂದು ಒಳ್ಳೆಯ ಗುಡ್ ಅಗ್ರಿಕಲ್ಚರ್ ಪ್ರಾಕ್ಟೀಸಸ್ ಅಂತ ಏನು ಹೇಳ್ತಾರೆ ಅದ್ರ ಬಗ್ಗೆ ಹೆಚ್ಚಿನ ಒಂದು ಚರ್ಚೆ ಮಾಡೋಣ. ಆಮೇಲೆ ಈ ಮೆಣಸಿನಕಾಯಿ ಬೆಳೆಯಲ್ಲಿ good storage practices are also important, good processing practices are also important.
ಬೇಕಾದಷ್ಟು ತಳಿಗಳನ್ನು ಪ್ರಯತ್ನ ಮಾಡಿ, ಬೇಕಾದಷ್ಟು ಕೃಷಿ ಪದ್ಧತಿಗಳು ಎಲ್ಲೆಲ್ಲೆಲ್ಲ ಯಾವ್ಯಾವ ಇದಾವೆ, ಎಷ್ಟು ದೂರ ಇದ್ರು, ಎಷ್ಟು ದುಡ್ಡು ಖರ್ಚಾದ್ರೂ ಅದನ್ನೆಲ್ಲ ಮಾಡಿ ಉತ್ಪಾದನೆ ಮಾಡ್ತಕ್ಕಂಥ ಪ್ರಯತ್ನದಲ್ಲಿ ನಾವೆಲ್ಲರೂ ತೊಡಗಿದ್ದೇವೆ. ಆದ್ರ ಈ ಯೋಜನೆಯ ಉದ್ದೇಶ ಏನು ಅಂದ್ರ, ಕಡಿಮೆ ಖರ್ಚಿನೊಂದಿಗೆ ಹೆಚ್ಚಿನ ಆದಾಯವನ್ನ ಯಾವ ರೀತಿ ತೆಗಿಬೇಕು ಅಂತಕ್ಕಂಥದ್ದೇ ಇದರ ಮುಖ್ಯ ಉದ್ದೇಶ. ಈ ಯೋಜನೆ ಅಡಿಯಲ್ಲಿ ರೈತ ಬಾಂಧವರು ಇವತ್ತಿನ ದಿವಸ ಸಾಕಷ್ಟು ಎಷ್ಟು ಸ್ಪ್ರೇ ಮಾಡ್ತೀರಿ ಅಂದ್ರೆ ಪ್ರತಿ ದಿನ ಒಂಥರ ಒಂದು ಹೆಗಲಿಗೆ ಇದು ಇಟ್ಕೊಂಡು ಸ್ಪ್ರೇ ಮಾಡಿದ್ದೆ ಮಾಡಿದ್ ಮಾಡಿದ್ದೆ ಮಾಡಿದ್ದು ಅಂತಕ್ಕಂಥ ಒಂದು ರೂಢಿ. ನಾವು ಮೆಣಸಿನಕಾಯಿ ಸ್ಪ್ರೇ ಮಾಡಿಲ್ಲ ಅಂದ್ರೆ ಮೆಣಸಿನಕಾಯಿನೇ ಬರಂಗಿಲ್ಲ ಅನ್ನೋಷ್ಟಕ್ಕೆ ನಾವು ದುಡ್ಡು ಖರ್ಚು ಮಾಡ್ತಾ ಇದ್ದೀವಿ. ಅಷ್ಟು ಅಷ್ಟು ಖರ್ಚಿದ ಅವಶ್ಯಕತೆ ಇಲ್ಲ. ಆದ್ರೂ ನಮ್ಮ ನಂಬಿಕೆ ಏನಿದೆ, ಅದು ಮಾಡಿದ್ರೆ ಮಾತ್ರ ಅದು ಬರುತ್ತೆ ಅಂತಕ್ಕಂಥ ನಂಬಿಕೆ ಇದೆ. ಈ ನಂಬಿಕೆ ತಪ್ಪು ಅಂತ, ತಪ್ಪು ಅಂದ್ರೆ ಅವಶ್ಯದಾಗ ಸ್ಪ್ರೇ ಮಾಡ್ಬೇಕು, ಯಾವಾಗ ದುಡ್ಡು ಖರ್ಚು ಮಾಡ್ಬೇಕು, ಹೆಂಗ್ ದುಡ್ಡು ಖರ್ಚು ಮಾಡ್ಬೇಕು, ಮತ್ತೆ ಅದರಿಂದ ನಾವು ಲಾಭ ಹೆಂಗ್ ತೆಗಿಬೇಕು ಅಂತಕ್ಕಂಥ ಒಂದು ತಿಳುವಳಿಕೆ ಕೊಡ್ತಕ್ಕಂಥದ್ದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ.
వీటన్నిటికీ ఒక మంచి మాట చెప్పి ఇంటిగ్రేటెడ్ కల్టివేషన్ ఆఫ్ చిల్లీస్ అనేది ఒక ప్రోగ్రాంలో మేము మొదట ఆశయం పెట్టుకున్నాం. ఇంటిగ్రేటెడ్ అంటే అన్నిటి రూపాల్లో అన్ని కోణాల్లో దాన్ని వెతికి అవన్నీ కానీ చేయగలిగితే బాగుంటుంది అనేది. సార్ మీరు ఎన్ని చెబుతారు బాగానే ఉంది, మాకు దిగుబడి తగ్గిద్దేమో. తగ్గకూడదు. మొదటి పాయింట్ మేము పెట్టుకుంది. ఖర్చు తగ్గాల, సమస్యలు తగ్గాల, చివరికి మా పేరయ్య గారికి కావాల్సిన రెసిడ్యూ కూడా తగ్గాల. మనం బయటికి పంపాలంటే ఆయన వృద్ధిలోకి రావాలంటే రెసిడ్యూ. ఈ నాలుగు మేజర్ పాయింట్స్ పెట్టుకొని మన ప్రోగ్రామ్ అంతా చాక్అవుట్ చేసాం.
ನಾವು ಫೀಲ್ಡ್ನಾಗ ಬಂದಾಗ ಆದಷ್ಟು ಅಲ್ಲಿ ಇದ್ರೆ ಬಹಳ ಚೆನ್ನಾಗಿರುತ್ತೆ. ನಿಮ್ ಜೊತೆ ಚರ್ಚೆ ಮಾಡಿಕೊಂಡು ಮುಂದಿನ ಏನ್ ಮಾಡ್ಬೋದು ನಾವೆಲ್ಲವನ್ನು ಈಗ ಮುಂದಿನ ದಿವಸಗಳಲ್ಲಿ ತಮಗೆಲ್ಲ ಹೇಳ್ತೇವೆ. ನಾವು ಇಲ್ಲಿ ಈ ಪ್ರಾಜೆಕ್ಟ್ ನಲ್ಲಿ ಯಾರು ಪೆಸ್ಟಿಸೈಡ್ಸ್ ಹೊಡಿಬೇಡ ಅಂತ ಹೇಳಲ್ಲ. ಇವತ್ತು ದಿವಸ ಯಾಕೆ ರೇಟ್ ಕಡಿಮೆ ಆಗುತ್ತದಂತ ನಿಮ್ಗೆ ಆಗಲೇ ಗೊತ್ತಿದೆ ಸಾಕಷ್ಟು. ಆ, ಈಗ ಬೇರೆ ಸರ್ ಹೇಳಿದ್ರು ಯಾಕೆ ನಮ್ಮ ಭಾಗದಿಂದ ರೈತರು ಆ ಬೆಳೆಯನ್ನು ಬೆಳೆಯಕ್ ಆಗ್ತಾ ಇಲ್ಲ ಎಕ್ಸ್ಪೋರ್ಟ್ ಕ್ವಾಲಿಟಿ. ಯಾಕಂತಂದ್ರೆ ಎಲ್ಲಾ ಒಂದು ಅನಾಲಿಸಿಸ್ ಮಾಡಿದಾಗ ಪೆಸ್ಟಿಸೈಡ್ ರೆಸಿಡ್ಯೂ ಆ ಬ- ಆ ಪ್ರಾಡಕ್ಟ್ ನಲ್ಲಿ ಬರ್ತಾ ಇದೆ. ಅದಕ್ಕೆ ಇದನ್ನ ಹೇಗೆ ಕಡಿಮೆ ಮಾಡಿ ನಮ್ಮ ಇಲ್ಲಿಯ ಬೆಳೆಗಳನ್ನು ಮುಂದೆ ಎಕ್ಸ್ಪೋರ್ಟ್ ಮಾಡಕ್ಕೆ ಎಷ್ಟು ನಾವು ಆ, ಅಂತಂದ್ರೆ ಪ್ರಯತ್ನ ಪಡಬೇಕಾಗಿದೆ.
ಒಂದ್ ದಿನ ನೀವಾದ್ರೆ ಪ್ರತಿ ಒಂದಿನ ನೀವು ಸಾಹೇಬರೆಲ್ಲರ ನಂಬರ್ ತಗೊಳ್ರಿ. ಪ್ರತಿದಿನ ನೀವು ಹೆಂಗಿದೆ ಕಂಡೀಷನ್, ನಿಮ್ಗೆ ಏನಾದ್ರೆ ಸ್ವಲ್ಪ ಅನುಮಾನ ಇತ್ತಂದ್ರೆ ಹೊಸಮಣ್ಣಿ ಸಾಹೇಬರು ಫೋನ್ ಮಾಡ್ರಿ, ಭೀಮಣ್ಣ ಸಾಹೇಬರು ಫೋನ್ ಮಾಡ್ರಿ, ಪ್ರಭುರಾಜ್ ಸಾಹೇಬ್ರು ಫೋನ್ ಮಾಡ್ರಿ. ಹಂಡ್ರೆಡ್ ಪರ್ಸೆಂಟ್ ಈವನ್ ವ್ಯಾಟ್ಸಪ್ನಲ್ಲಿ ಅದು ನೀವು ಇಮೇಜಸ್ ತೋರಿಸಿದ್ರೆ ಸಲಹಾ ಕೊಡ್ತಾರೆ. ಇಲ್ಲಾಂದ್ರೆ ನಿಮ್ ಕಡೆ ಬಂದು ನಿಮ್ ಹೊಲ ನೋಡಿ ಸಜೆಸ್ಟ್ ಮಾಡ್ತಾರೆ. ಇಲ್ಲಾಂದ್ರೆ ಏನೋ ಇರ್ಲಿ, ಇನ್ನೊಂದ್ ದಿನ ಇರ್ಲಿ, ಇನ್ನೊಂದ್ ದಿನ ಇರ್ಲಿ ಅಂದ್ರೆ ವೈರಸ್ ಬಂದ್ಬಿಡ್ತದ್ರಿ, ನೀವು ಹೊಲ ಬಿಡ್ಬೇಕಾಗ್ತದೆ. ಅದಕ್ಕೋಸ್ಕರ ದಯಮಾಡಿ ನೀವೆಲ್ಲಾರು ಏನೋ ಮಾಡ್ತಾ ಇದ್ರೆ ಅವರೇ ಅವರೇ ನೋಡ್ತಾರಂತ ಬಿಡಬೇಡ.
ಪ್ರತಿ ಬೆಳಗ್ಗೊಂದು ಸಾಯಂಕಾಲ ಒಂದು ನೀವು ಹೊಲ ನೋಡಿ ಕಂಡೀಷನ್ನು ನಿಮ್ಮ ಫೀಲ್ಡ್ ಫೀಲ್ಡ್ ಗೈಡ್ಸ್ ಅವರು ಅಗ್ರಿಕಲ್ಚರ್ ಗ್ರಾಡ್ಯುಯೇಟ್ಸ್ ಅವ್ರಿಗೆ ಹೇಳಬೇಕು. ಆಯ್ತಪ್ಪ, ನಿಮ್ಮ ಸಾಹೇಬರನ್ನ ಕೇಳಿ ಇಮಿಡಿಯೇಟ್ ಆಗಿ ಇಂಥ ಇಂಥ ಪರಿಸ್ಥಿತಿ ಇದನ್ನು ಏನು ಮಾಡ್ಬೇಕಂತ ಇಮಿಡಿಯೇಟ್ ಸೊಲ್ಯೂಷನ್ ತಗೊಳ್ರಿ ಅಂತ ಪ್ರತಿದಿನ ಅವರು ಫೋನ್ ಮಾಡಿದ್ರೆ ಅವಾಗ ನಿಮ್ಮ ಹೊಲ ಕರೆಕ್ಟ್ ಇರ್ತದೆ. ಇಲ್ಲ ಅಂದ್ರೆ ನಾವು ಬಿಡ್ಬೇಕಾಗ್ತದೆ ಕ್ರಾಪ್.
ನಾವು ಏನು ರೈತರು ಏನು ನಾವು ಸಿಕ್ಕಾಪಟ್ಟೆ ನಾವು ಏನು ಸಿಂಪಡಣೆ ಮಾಡ್ತಿದ್ವಿ ಕೀಟನಾಶಕಗಳನ್ನ, ಅದನ್ನ ಯಾವ ರೀತಿ ಕಡಿಮೆ ಮಾಡಲಿಕ್ಕೆ ನಮ್ಮಲ್ಲಿ ಅನುಕೂಲ ಆಗ್ತದೆ ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಯೋಜನೆ, ಅದರಲ್ಲೂ ಕೂಡ ಪೇರೆ ಸರೋವರದ ಪ್ರಮುಖ ಈ ಒಂದು ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯ ರಾಯಚೂರಿನಲ್ಲಿ ಒಂದು ಈ ಒಂದು ಯೋಜನೆ ಇಂಪ್ಲಿಮೆಂಟ್ ಮಾಡಿದ್ದಕ್ಕೆ ಮಾತ್ರ ಬಹಳಷ್ಟು ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೀವಿ ಸರ್. ಈ ಯೋಜನೆ ಮುಖ್ಯ ಉದ್ದೇಶ ಏನಂತಂದ್ರೆ ಆದಷ್ಟು ಮಟ್ಟಿಗೆ ರೈತರಿಗೆ ಇದನ್ನ ಮೆಣಸಿನಕಾಯಿ ಯಾವ ತರ ಬೆಳಿಬೇಕು, ಯಾವ ಪ್ರಮಾಣದಲ್ಲಿ ಬೆಳಿಬೇಕು, ಯಾವ ಸಂದರ್ಭದಲ್ಲಿ ಯಾವ ಕೀಟನಾಶಕಗಳನ್ನು ಬಳಕೆ ಮಾಡಬೇಕು, ಯಾವ ಶಿಲೀಂಧ್ರನಾಶಕಗಳನ್ನು ಬಳಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ರೈತರಿಗೆ ಮಾಹಿತಿಯನ್ನು ಮಾಡಿಕೊಡ್ಬೇಕನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಕಾರ್ಯಯೋಜನೆ ಮಾಡಿದ್ವಿ ಸರ್.
ಇವತ್ತು ಮೆಣಸಿನಕಾಯಿ ಬೆಳೆ ಬೆಳೆಸಿದಂಥವ್ರು ಎಷ್ಟು ಮಂದಿ ಲಾಸ್ ಆಗಿದ್ದಾರೆ ಈ ವರ್ಷ? ಟೂ ಇಯರ್ಸ್ ಬಹಳ ಲಾಭ ಪಟ್ಟಿದ್ರು, ಈಲ್ಡಿಂಗ್ ಬಂತು, ಒಳ್ಳೆ ರೇಟ್ ಬಂತು, ಎಷ್ಟೋ ಲಾಭ ಪಟ್ಟಿದ್ರು. ಈ ವರ್ಷ ಯಾಕೆ ಲಾಸ್ ಆಯ್ತು ಅಂದ್ರ ನಮ್ಮ ರೈತರಲ್ಲಿ ಕಡಿಮೆ ರೇಟ್ ಇದ್ದರೂ ನಮ್ಮಲ್ಲಿ ನಿಂತರಷ್ಟು ಶಕ್ತಿ ಇರಬೇಕಂತ ನಾನು ಹೇಳ್ತೀನಿ. ಆ ಶಕ್ತಿ ಇರಬೇಕಂತಂದ್ರೆ ನಮ್ಮ ಪದ್ಧತಿಗಳು ಯೋಜನೆ ಏನೇನ್ ಮಾಡ್ಬೇಕು ಅನ್ನೋದು ನಾವು ಕಲಿಬೇಕು ಫಸ್ಟ್. ಅತಿ ಹೆಚ್ಚು ಖರ್ಚು ಮಾಡಿ ಬೆಳೆ ಬೆಳೆ ಹೆಚ್ಚಿಗೆ ಖರ್ಚು ಮಾಡೋಂಥ ಬೆಳೆ ಏನಂದ್ರೆ ಮೆಣಸಿನಕಾಯಿ ಬೆಳೆ. ನಿಮ್ಗೆಲ್ಲರಿಗೂ ಗೊತ್ತಿದ್ದ ವಿಷಯನೇ. ಇವತ್ತು ಒಂದರಿಂದ ಒಂದೂವರೆ ಲಕ್ಷ ಖರ್ಚು ಮಾಡ್ತಾರೆ ಸರ್ ಒಂದ್ ಎಕರೆಗೆ. ಹೌದಾ, ನಿಜನ ಇಲ್ಲ? ಒಂದ್ ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಚೀಲ ಗೊಬ್ಬರ ಹಾಕ್ತಾರೆ. ಅದ್ರ ಭೂಮಿ ಆರೋಗ್ಯ ಏನಾಗ್ತಾ ಇದೆ ಅಂತ ಯಾರಾದರೂ ವಿಚಾರ ಮಾಡಿದಾರ? ನಾನು ಮಾಡಿಲ್ಲ ನಿಜವಾಗಿ. ನನಗೆ ಒಂದು ವಿಜ್ಞಾನಿಗಳ ಜೊತೆಗೆ ಆಮೇಲೆ ಅಗ್ರಿಕಲ್ಚರ್ ಎ ಡಿ ಎ ಮಾನವಿಲಿಂದ ನಾನು ಎರಡ್ ಸಾವಿರ ಇಶ್ಯೂಲಿಂದ ನಾನು ಮೆಣಸಿನಕಾಯಿ ಬೆಳೆ ಬೆಳೆಸ್ತಾ ಇದ್ದೆ. ಯಾಕೆ ವಿಜ್ಞಾನಿಗಳು ಈ ತರ ಹೇಳ್ತಾ ಇದ್ದಾರ, ಗೊಬ್ಬರ ಕಡಿಮೆ ಮಾಡ್ಬೇಕು ಆದಷ್ಟು? ಆವಾಗ ಇನ್ನ ಕಡಿಮೆ ಗೊಬ್ಬರ ಬಳಸ್ತಾ ಇದ್ವು ಅವರು. ಅಂತ ಟೈಮ್ನಲ್ಲೇ ಗೊಬ್ಬರ ಇನ್ನ ಮುಂದಿನ ದಿನಗಳಲ್ಲಿ ಬೆಳೆ ಬೆಳೆಯಂಗಿಲ್ಲ, ಬಹಳ ಅನಾಹುತಗಳು ಎದುರಿಸ್ತಾ ಎದುರ್ಬೇಕಾಗಿತ್ತು ಅಂತ ಅವತ್ತು ಹೇಳಿದ್ರು. ಆವಾಗ ನಾನು ಹತ್ತುವರೆಗೆ ನಾನು ಗೊಬ್ಬರ ಜಾಸ್ತಿ ಬೆಳಿತೀನಿ ಸರ್. ಈಗ ಹತ್ತಲಿಂದ ನನಗ ಈಲ್ಡಿಂಗ್ ಬೇಕಾಗಿಲ್ಲ, ಆರೋಗ್ಯ ಬೇಕಾಗಿದೆ, ಭೂಮಿ ಆರೋಗ್ಯ ಬೇಕಾಗಿದೆ. ಭೂಮಿ ಆರೋಗ್ಯ ಇತ್ತಂದ್ರೆ ಈ ವರ್ಷ ಇಲ್ಲ ಅಂದ್ರೆ ಮುಂದಿನ ವರ್ಷ ಆದ್ರೂ ಬೆಳೆಕ ಅವಕಾಶ ಸಿಗುತ್ತೆ ನಮ್ಗೆ.
ರೈತ ಬಾಂಧವರಿಗೆ ಮೆಣಸಿನಕಾಯಿ ಬೆಳೆಯ ಬೇಸಾಯ ಕ್ರಮಗಳು, ರೋಗಬಾಧೆಯ ನಿರ್ವಹಣೆ ಹಾಗೂ ಜಾಗತಿಕ ಮಾರುಕಟ್ಟೆಯಲ್ಲಿ ಭಾರತೀಯ ಮೆಣಸಿನಕಾಯಿಗೆ ಬೇಡಿಕೆ ಹೆಚ್ಚುವಂತೆ ಗುಣಮಟ್ಟ ಕಾಯ್ದುಕೊಳ್ಳುವ ಅಗತ್ಯ ಇವೇ ಮೊದಲಾದ ವಿಷಯಗಳ ಬಗ್ಗೆ ಮಾಹಿತಿ ನೀಡಿದರು.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ರೈತ ಬಾಂಧವರು ಮೆಣಸಿನಕಾಯಿ ಬೆಳೆಯ ಕುರಿತು ಚರ್ಚೆಯು ಅಮೂಲಾಗ್ರ ಮಾಹಿತಿ ನೀಡಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಹೀಗೆ ಮೆಣಸಿನಕಾಯಿ ಬೆಳೆಯಲ್ಲಿ ಸಮಗ್ರ ಸುಸ್ಥಿರ ಕೃಷಿ ಪದ್ಧತಿಗಳ ಕುರಿತಾದ ರೈತರ ಚರ್ಚಾಗೋಷ್ಠಿಯು ಯಶಸ್ವಿಯಾಯಿತು. ನಮ್ಮ ಕರ್ನಾಟಕ ರಾಜ್ಯದ ಬಹುತೇಕ ಕಡೆಗಳಲ್ಲಿ ಅನುಸರಿಸುವ ಬೇಸಾಯವೆಂದರೆ ಖುಷ್ಕಿ ಬೇಸಾಯ. ಸಂರಕ್ಷಣಾ ನೀರಾವರಿಯನ್ನ ಬೆಳೆಗಳಿಗೆ ಒದಗಿಸಲು ಅನುಕೂಲಕರವಾಗಿರುವ ಕೃಷಿ ಹೊಂಡ ತಾಂತ್ರಿಕತೆಯನ್ನ ಖುಷ್ಕಿ ಬೇಸಾಯದಲ್ಲಿ ಮಳೆ ನೀರಿನ ಕೊಯ್ಲು, ಸಂರಕ್ಷಣೆ ಹಾಗೂ ಪುನರ್ಬಳಕೆಗಾಗಿ ಹೇಗೆ ಬಳಸುವುದು ಎಂಬ ಕುರಿತು ತಜ್ಞರು ಮಾಹಿತಿ ನೀಡಿದ್ದಾರೆ.
ಖುಷ್ಕಿ ಬೇಸಾಯ ನಮ್ಮ ರಾಜ್ಯದ ಬಹುತೇಕ ಪ್ರದೇಶಗಳಲ್ಲಿ ಪ್ರಮುಖ ಒಂದು ಉತ್ಪಾದನಾ ವಲಯಗಳಾಗಿ ಕಂಡುಬರುತ್ತೆ. ಅದರಲ್ಲೂ ಕೂಡ ನಮ್ಮ ರಾಜ್ಯದಲ್ಲಿ ಶೇಕಡ ಏನಂದರೆ ಐವತ್ತೇಳು ಪರ್ಸೆಂಟಷ್ಟು ಆಹಾರ ಧಾನ್ಯಗಳು, ಶೇಕಡ ಎಂಬತ್ತರಿಂದ ತೊಂಬತ್ತು ಭಾಗದಷ್ಟು ಎಣ್ಣೆಕಾಳು ಮತ್ತು ದ್ವಿದಳ ಧಾನ್ಯದ ಬೆಳೆಗಳು ಈ ಖುಷ್ಕಿ ಬೇಸಾಯದಿಂದಲೇ ಉತ್ಪಾದನೆ ಆಗ್ತಾ ಇರ್ತಕ್ಕಂಥ ನಾವು ನೋಡ್ಬೋದು. ಕೃಷಿ ಹೊಂಡ ಏನಿದೆ ಒಂದು ಪ್ರಮುಖ ತಂತ್ರಜ್ಞಾನವಾಗಿ ಕಂಡುಬರುತ್ತೆ ನಮ್ಮ ಬೆಳೆಗಳಿಗೆ ಸಂರಕ್ಷಣಾ ನೀರಾವರಿಯನ್ನು ಒದಗಿಸೋದಕ್ಕೆ ಮತ್ತು ಹಲವಾರು ಪುನರ್ಬಳಕೆ, ನೀರಿನ ಬಹು ಉಪಯೋಗಿ ಪುನರ್ಬಳಕೆಗೆ ಕೃಷಿ ಹೊಂಡ ತಂತ್ರಜ್ಞಾನ ಒಂದು ಪ್ರಮುಖ ತಂತ್ರಜ್ಞಾನವಾಗಿ ಕಂಡುಬರುತ್ತೆ. ನಮ್ಮ ಕೃಷಿ ವಿಶ್ವವಿದ್ಯಾಲಯ G K V K Bengaluru ಒಂದು ಹೆಕ್ಟೇರ್ ಪ್ರದೇಶ ಭೂ ಪ್ರದೇಶವನ್ನು ಹೊಂದಿರತಕ್ಕಂಥ ಒಂದು ಕ್ಯಾಚ್ಮೆಂಟ್ಗೆ two to three percent slope ಇರ್ತಕ್ಕಂಥ ಒಂದು ಇದಕ್ಕೆ ನಮ್ಮ ಕೃಷಿ ಹೊಂಡ ತಂತ್ರಜ್ಞಾನ ಅಂತಂದರೆ ಹನ್ನೆರಡು ಮೀಟರ್ ಉದ್ದ, ಹನ್ನೆರಡು ಮೀಟರ್ ಅಗಲ ಮೇಲ್ ಮೇಲ್ಭಾಗದಲ್ಲಿ, ತಳಭಾಗದಲ್ಲಿ ಆರು ಮೀಟರ್ ಅಗಲ, ಆರು ಮೀಟರ್ ಉದ್ದ ಇರ್ತಕ್ಕಂಥ, ಒನ್ನಿಷ್ಟು ಒನ್ ಸ್ಲೋಪ್ ಇರ್ತಕ್ಕಂಥ ಮತ್ತು ಮೂರು ಮೀಟರ್ ಆಳ ಇರ್ತಕ್ಕಂಥ ಒಂದು ತಂತ್ರಜ್ಞಾನ, ಕೃಷಿ ಹೊಂಡ ತಂತ್ರಜ್ಞಾನವನ್ನು ಶಿಫಾರಸು ಮಾಡಿದ್ದಾರೆ. ಅಂದರೆ ಆ ಆ ಒಂದು ಕೆಪಾಸಿಟಿ ತಂತ್ರಜ್ಞ ಆ ಒಂದು ಕೃಷಿ ಹೊಂಡದಲ್ಲಿ ಇನ್ನೂರೈವತ್ತು ಮೀಟರ್ ಕ್ಯೂಬಷ್ಟು ವಾಟರ್ನ ಹಾರ್ವೆಸ್ಟ್ ಮಾಡ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಇದನ್ನು ಹೊರತುಪಡಿಸಿಯೂ ಕೂಡ ಹಲವಾರು ಒಂದು ಡೈಮೆನ್ಷನ್ಸಲ್ಲಿ ಡಿಪೆಂಡಿಂಗ್ ಅಪಾನ್ the ಕ್ಯಾಚ್ಮೆಂಟು ನಾವು ಕೃಷಿ ಹೊಂಡಗಳನ್ನ ಮಾಡ್ಕೋಬೋದಾಗಿದೆ. ಪೂರ್ವ ಮುಂಗಾರಲ್ಲಿ ಬೀಳ್ತಕ್ಕಂಥ ಮಳೆ ಮತ್ತು ಹಿಂಗಾರು ಹಂಗಾಮಿನಲ್ಲಿ ಏನು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಬೀಳ್ತಕ್ಕಂಥ ಮಳೆ, ಏನು ಮುಂಗಾರು ಹಂಗಾಮಿನ ಕೊನೆ ಭಾಗ ಮತ್ತು ಹಿಂಗಾರಿನ ಪ್ರಾರಂಭಿಕ ಹಂತದಲ್ಲಿ ಬೀಳ್ತಕ್ಕಂಥ ಮಳೆ ನೀರನ್ನು ಸಂರಕ್ಷಣೆ ಮಾಡಿ ನಾವು ಪುನರ್ಬಳಕೆ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯಕತೆ ಇರುತ್ತೆ ಕೃಷಿ ಬೇಸಾಯದಲ್ಲಿ. ಈ ನಿಟ್ಟಲ್ಲಿ ಈ ಕೃಷಿ ಹೊಂಡ ತಂತ್ರಜ್ಞಾನ ಏನಿದೆಯಲ್ಲ ನೀವು ಗಮನಿಸ್ಬೋದು. ಈಗ ನಾವು ಜೂನ್ ತಿಂಗಳಲ್ಲಿ ಇದ್ದೀವಿ ಮಧ್ಯಭಾಗದಲ್ಲಿ. ಈಗಾಗಲೇ ನಮ್ಮ ಕೃಷಿ ಹೊಂಡದಲ್ಲಿ ಸಾಕಷ್ಟು ನೀರು ಸಂರಕ್ಷಣೆ ಆಗಿರ್ತಕ್ಕಂಥದ್ದನ್ನು ನಾವು ಗಮನಿಸ್ಬೋದು. ಏನಂದರೆ ಎರಡು ಅಥವಾ ಮೂರು ಮಳೆಗಳು ಹಿಂದಿಂದನೇ ಆಗಿ ಭೂಮಿಯಲ್ಲಿ ಮಣ್ಣಿನಲ್ಲಿ ಸಾಕಷ್ಟು ತೇವಾಂಶ ಸ್ಯಾಚುರೇಷನ್ಗೆ ರೀಚ್ ಆದಾಗ ಬೀಳ್ತಕ್ಕಂಥ ಬಹುತೇಕ ಏನಂದರೆ ಒಂದು ಐವತ್ತು ಎಮ್ ಎಮ್ ಅರವತ್ತು ಎಮ್ ಎಮ್ಗಿಂತ ಹೆಚ್ಚು ಮಳೆ ಆಗಿಬಿಟ್ರೆ ಸಾಕಷ್ಟು ರನ್ ಆಫು, ಒಂದು ವಾರದಲ್ಲೇ ಒಂದು ಮೂರು ಮಳೆ ಆಗಿ ಸಾಯಿಲ್ ಸ್ಯಾಚುರೇಷನ್ ಕಂಡೀಷನಲ್ಲಿದ್ದು ಮತ್ತೆ ಒಂದು ದೊಡ್ಡ ಮಳೆ ಆಯಿತು ಅಂತಂದರೆ ಸಾಕಷ್ಟು ಹೊರಕೊಚ್ಚಣಿಕೆ ಮಳೆ ನೀರು ಹೋಗ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಇದು ಹಳ್ಳ ಕೊಳ್ಳಗಳ ಮೂಲಕ ಕೆರೆಕಟ್ಟೆಗಳನ್ನ ಸೇರ್ಕೊಳ್ತದ್ದು. ಆದರೆ ನಮ್ಮ ಜಮೀನಲ್ಲೇ ಸಂರಕ್ಷಣೆ ಮಾಡಿ ಬಿದ್ದಂಥ ನೀರನ್ನು ಮನು ಮರುಬಳಕೆ ಮಾಡ್ತಕ್ಕಂಥದ್ದು ಬಹಳ ಅತ್ಯಂತ ಅವಶ್ಯಕವಾದ ಒಂದು ತಂತ್ರಜ್ಞಾನ ಖುಷ್ಕಿ ಬೇಸಾಯದಲ್ಲಿ. ಇಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಏನಂತಂದರೆ, ಕೃಷಿ ಹೊಂಡ ಎಕ್ಸ್ಕವೇಟ್ ಮಾಡಿದ್ಮೇಲೆ ನಾವು ನೀರನ್ನು ಏನು ಸೀಪೇಜ್ ಮತ್ತು ಪರ್ಕ್ಯುಲೇಷನ್, ಅಡ್ಡ ಹರಿಯುವಿಕೆ, ಆವಿಯಾಗುವಿಕೆ ಮತ್ತು ಆಳಕ್ಕೆ ಇಂಗುವಿಕೆ, ಇದನ್ನು ತಡೆಗಟ್ಟಬೇಕು ಅಂತಂತಂದರೆ ಇದಕ್ಕೆ ಲೈನಿಂಗ್ ಬಹಳ ಮುಖ್ಯ ಆಗುತ್ತೆ. ಲೈನಿಂಗ್ ಮೆಟೀರಿಯಲ್ಲು. ಈ ಲೈನಿಂಗ್ ಮೆಟೀರಿಯಲ್ಲಿ ಕೃಷಿ ವಿಶ್ವವಿದ್ಯಾಲಯ ಜಿ ಕೆ ವಿ ಕೆ ಒಣ ಬೇಸಾಯ ತಂತ್ರಜ್ಞಾನ ಒಣ ಬೇಸಾಯ ವಿಭಾಗದಲ್ಲಿ ಸಾಕಷ್ಟು ಲೈನಿಂಗ್ ಮೆಟೀರಿಯಲ್ಗಳು ಏನಂದರೆ, ಈಗ ಡಸ್ಟ್ ಏನು ಬರುತ್ತೆ, ಜಲ್ಲಿ powder plus cement eight is to one, ಅದೇ ರೀತಿ ಕ್ಲೇ ಮತ್ತು ಸಿಮೆಂಟು ಏಯ್ಟ್ is to one, ಹಾಗೆ ಬ್ರಿಕ್ ಲೈನಿಂಗು ಮತ್ತು ಕಂಪಾರ್ಟ್ಮೆಂಟಲ್ ಲೈನಿಂಗು, ಈ ರೀತಿ ಹಲವಾರು ಸ ಕಲ್ಲಿನ ಸ್ಲ್ಯಾಬ್ ಲೈನಿಂಗು, ಈ ರೀತಿ ತಂತ್ರಜ್ಞಾನಗಳನ್ನ ಪರಿಚಯ ಮಾಡಿದ್ದಾರೆ. ಇದರಲ್ಲಿ ಕಡಿಮೆ ಖರ್ಚಿಂದು ಮತ್ತು ಕೃಷಿ ಇಲಾಖೆಯೂ ಕೂಡ ಹೆಚ್ಚು ಜನರಿಗೆ ಕೃಷಿ ಭಾಗ್ಯ ಯೋಜನೆ ಮೂಲಕ ಪರಿಚಯ ಮಾಡಿಸ್ತಿರ್ತಕ್ಕಂಥ ತಂತ್ರಜ್ಞಾನವಾದಂಥ ಈ ರೈನ್ ಏನು ಪಾಲಿಎಥಿಲಿನ್ ಶೀಟ್ ಏನು ಬರುತ್ತಲ್ಲ, ಈ ಶೀಟು ನಾವು ಇದನ್ನು ಇಲ್ಲಿ ಫೈವ್ ಹಂಡ್ರೆಡ್ ಮೈಕ್ರಾನ್ ಇರ್ತಕ್ಕಂಥ ಜಿಯೋ ಮೆಂಬ್ರೇನ್, ರೈನ್ ಶೀಲ್ಡ್ ಇರ್ತಕ್ಕಂಥ ಒಂದು ಜಿಯೋ ಮೆಂಬ್ರೇನ್ನ ಇದು ಬಳಸಿದ್ದೀವಿ. ಕನಿಷ್ಠ ಪಕ್ಷ ಹತ್ತರಿಂದ ಹದಿನೈದು ವರ್ಷ ಬಾಳಿಕೆ ಬರುತ್ತೆ. ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಿ ನಾವು ಬಳಸಿದ್ದೇ ಆದರೆ ಸೀಪೇಜ್ ಮತ್ತು ಪರ್ಕ್ಯುಲೇಷನ್ ಲಾಸನ್ನು ತಡೆಗಟ್ಟೋದಕ್ಕೆ, ಹಿಂಗುವಿಕೆ ಮತ್ತು ಅಡ್ಡ ಹರಿಯುವಿಕೆಯ ನೀರಿನ ಲಾಸನ್ನು ತಡೆಯುವಿಕೆಗೆ ಖಂಡಿತ ಇದು ಪ್ರಮುಖ ಒಂದು ತಂತ್ರಜ್ಞಾನವಾಗಿ ಕೆಲಸ ಮಾಡುತ್ತೆ. ಇಲ್ಲಿ ಶೇಖರಣೆ ಆಗ್ತಕ್ಕಂಥ ನೀರನ್ನು, ಅಂದರೆ ಕೃಷಿ ಹೊಂಡ, ಈಗ ಫಾರ್ ಎಕ್ಸಾಂಪಲ್ ನಾನೀಗ ಹೇಳಿದೆ, ಒಂದು ಹೆಕ್ಟೇರ್ ಪ್ರದೇಶದಲ್ಲಿ ಇನ್ನೂರ ಐವತ್ತು ಮೀಟ್ರ್ ಕ್ಯೂಬಷ್ಟು ಆ ಕೆಪಾಸಿಟಿಯಲ್ಲಿ ನೀರನ್ನು ಸಂರಕ್ಷಣೆ ಮಾಡಿದ್ದೆ ಆದರೆ ಅದನ್ನು ನಮಗೆ ಮಳೆಗಾಲದಲ್ಲಿ ಬೆಳೆ ಇಟ್ಟಂಥ ಸಂದರ್ಭದಲ್ಲಿ ಏನಾದರೂ ಕೂಡ ಮಧ್ಯ ಅವಧಿನಲ್ಲಿ ಬಳೆ ಬೆಳೆ ಮಳೆ ಕೈ ಕೊಟ್ಟಾಗ, ಅಂದರೆ ಎರಡು ವಾರಕ್ಕೂ ಹೆಚ್ಚು ಕಾಲ ನಮಗೆ ಏನಾದರೂ ಡ್ರೈ ಒಣ ಹವೆ ಕಂಡು ಬಂದ ಸಂದರ್ಭದಲ್ಲಿ ಸಂರಕ್ಷಣಾತ್ಮಕ ನೀರಾವರಿಯಾಗಿ, ಅಂದರೆ ಒನ್ ಥರ್ಡ್ ಅಂದರೆ ಶೇಕಡ ಮೂವತ್ತ್ಮೂರು ಭಾಗದಷ್ಟು ಭೂಪ್ರದೇಶಕ್ಕೆ ನಾವು ಸಂರಕ್ಷಣಾ ಜೀವ ಒದಗಿಸ್ತಕ್ಕಂಥ, ಜೀವ ಉಳಿಸ್ಕೊಳ್ತಕ್ಕಂಥ ನೀರನ್ನು ಒದಗಿಸ್ತಕ್ಕಂಥದಕ್ಕೆ ಖಂಡಿತ ಎರಡೂವರೆ ಸೆಂಟಿಮೀಟ್ರಷ್ಟು ನೀರನ್ನು ಎರಡರಿಂದ ಮೂರು ಸಂರಕ್ಷಣಾ ನೀರಾವರಿಯನ್ನು ಕೊಟ್ಟು ಬೆಳೆಯನ್ನು ಕಾಪಾಡ್ಕೋಬೋದು. ಇದಲ್ಲದೆ ನಾವು ಏನು ಖುಷ್ಕಿ ಬೇಸಾಯದಲ್ಲಿ ಹಾಕ್ತಕ್ಕಂಥ ಗಿಡಗಳು, ಏನು ಹಣ್ಣಿನ ಗಿಡಗಳೇನಿದೆ ಅದಕ್ಕೆ ನೀರನ್ನು ಒದಗಿಸ್ತಕ್ಕಂಥದ್ದು ಪ್ರಾರಂಭಿಕ ಹಂತದಲ್ಲಿ ಅವುಗಳ ಎಸ್ಟಾಬ್ಲಿಷ್ಮೆಂಟ್ ಆಗೋದವರೆಗೂ ಕೂಡ ನೀರನ್ನು ಕೊಟ್ಟು ಉಳಿಸ್ಕೊಳ್ಳೋದಕ್ಕೆ ನಾವು ಬಳಸ್ಕೋಬೋದು.
ಕೃಷಿ ಹೊಂಡಗಳು ಬೆಳೆಗಳಿಗೆ ನೀರನ್ನ ಪೂರೈಸುವುದು ಮಾತ್ರವಲ್ಲ, ಮೀನುಗಾರಿಕೆಯಂತಹ ಉಪಕಸುಬುಗಳನ್ನು ಕೈಗೊಳ್ಳಲು ಬಳಸಬಹುದು. ಈ ನಿಟ್ಟಿನಲ್ಲಿ ತಜ್ಞರು ವಿವರಿಸಿದ್ದಾರೆ.
ರೈತರು ಭಾಳಷ್ಟು ಸಂದರ್ಭದಲ್ಲಿ ಒಂದು ಕಂಪ್ಲೇಂಟ್ ಮಾಡ್ತಿರ್ತಾನೆ, ಸೊ ಸಾಕಷ್ಟು ಜಾಗ ವೇಸ್ಟ್ ಆಗುತ್ತೆ ನಮಗೆ ಕೃಷಿ ಹೊಂಡ ಮಾಡಿದ್ರೆ ಅಂತ. ಆದರೆ ಆ ಜಾಗದಿಂದ ನಾವು ಆದಾಯವನ್ನು ಹೇಗೆ ಸೃಷ್ಟಿ ಮಾಡಬೇಕು ಅಂತ ಯೋಚನೆ ಮಾಡಬೇಕು. ಮತ್ತು ಹರಿದೋಗ್ತಕ್ಕಂಥ ನೀರನ್ನು ಸಂರಕ್ಷಣೆ ಮಾಡಿ ಪುನರ್ಬಳಕೆ ಮಾಡೋದ್ರ ಬಗ್ಗೆ ಅವಕಾಶ ಇರೋದ್ರಿಂದ ನೀರಿನ ಬಹು ಉಪಯೋಗವನ್ನು ಪಡ್ಕೊಳ್ಳೋದಕ್ಕೆ ನೋಡಬೇಕು. ಈಗ ನಾವು ಈ ಒಂದು ಹೊಂಡದಲ್ಲಿ ಸುಮಾರು ಒಂದು ಸಾವಿರವಷ್ಟು ಮೀನು ಮರಿಗಳನ್ನ ನಾವು ಬಿಟ್ಟಿದ್ದೀವಿ. ಇದು ಯಾಕೆ ಇಲ್ಲಿ ಸಾಧ್ಯತೆ ಇದೆ ಅಂದರೆ, ಈಗ ನೋಡಿ ಆಲ್ರೆಡಿ ನಾವು ಜೂನ್ ಮಧ್ಯಭಾಗದಲ್ಲಿದ್ದೀವಿ. ಈಗಾಗಲೇ ಎರಡು ತಿಂಗಳ ಕಾಲ ನಮಗೆ ಮೇನಲ್ಲಿ ಒಂದು ಅರವತ್ತು ಎಮ್ ಎಮ್ ಮಳೆ ಆಗಿತ್ತು, ಜೂನಲ್ಲಿ ಅರವತ್ತೊಂಬತ್ತು ಎಮ್ ಎಮ್ ಮಳೆ ಆಗಿತ್ತು. ಈ ಎರಡೂ ಮಳೆ ಸಂದರ್ಭದಲ್ಲಿ ಈ ಮುಕ್ಕಾಲು ಭಾಗ ಅಷ್ಟು ಕೃಷಿ ಹೊಂಡದ ನೀರು ಸಂರಕ್ಷಣೆ ಆಗಿದೆ. ಈಗ ಆಲ್ರೆಡಿ ಎರಡು ತಿಂಗಳು ನೀರಿರೋದ್ರಿಂದ ಇನ್ನು ಕೊನೆ ಭಾಗ ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ಕೂಡ ನೀರಿದ್ದರೆ, ಕನಿಷ್ಠ ಪಕ್ಷ ಆರು ತಿಂಗಳುಗಳ ಕಾಲ ನೀರಿತ್ತಂದರೆ ಈ ನೀರಲ್ಲಿ ಸುಮಾರು ಒಂದು ಸಾವಿರ ಮೀನು ಮರಿಗಳನ್ನ ನಾವು ಸಾಕ್ಬೋದು. ಈ ಮೀನು ಮರಿಗಳಲ್ಲಿ ನಾವು ಗಮ್ ಅಂದರೆ ಒಂದು ಸ್ಕ್ವೇರ್ ಮೀಟ್ರಿಗೆ ಒಂದು ಮೀನು ಮರಿ ರೀತಿ ನಾವು ಬಿಡಬೇಕಾಗುತ್ತೆ. ಯಾವುದೇ ಒಂದು ಕೃಷಿ ಹೊಂಡ ಮಾಡಿದ್ರೆ ಅಲ್ಲಿ ನಾವು ಏನಂದರೆ ಕಾಟ್ಲಾ ಇರ್ಬೋದು, ರೋಹು ಇರ್ಬೋದು, ಮತ್ತು ಮೃಗಾಲ್ ಇರ್ಬೋದು, ಮತ್ತು ಕಾಮನ್ ಕಾರ್ಪ್ ಅಥವಾ ಗ್ರಾಸ್ ಕಾರ್ಪು, ಈ ಈ ಬೆಳೆಗಳನ್ನ ಈ ಒಂದು ಮೀನು ಮರಿಗಳನ್ನ ಅವುಗಳ ratio four is to three is to two is to one ಒಂದು ಈ ರೇಷಿಯೋದಲ್ಲಿ ನಾವು ಬಿಡ್ಬೋದು. ಅಥವಾ ಕೃಷಿ ಹೊಂಡಗಳನ್ನೇ ವೇಗವಾಗಿ ಬೆಳೀತಕ್ಕಂಥ ಏನು ತಿಲಾಪಿಯಾ, ಈ ತಿಲಾಪಿಯಾ ಮೀನನ್ನು ಕೂಡ ಕೃಷಿ ಹೊಂಡಗಳಿಗೆ ಅಂತಲೇ ನಾವು ಸೀಮಿತವಾಗಿ ಬೆಳೆಯೋದಕ್ಕೆ ವೇಗವಾಗಿ ಬೆಳೀತಕ್ಕಂಥ ಲಕ್ಷಣವನ್ನು ಹೊಂದಿರತಕ್ಕಂಥ ಮೀನು ಅದು. ಕನಿಷ್ಠ ಪಕ್ಷ ಒಂದು ಸಾವಿರ ಮರಿಯನ್ನು ನಾವು ಕೃಷಿ ಹೊಂಡದಲ್ಲಿ ಬಿಟ್ಟು ಅದಕ್ಕೆ ಪೂರಕ ಆಹಾರವಾಗಿ ಅಜೋಲವನ್ನು ಕೂಡ ನಾವು ಬೆಳ್ಕೋಬೋದು. ಬೆಳೆದಿದ್ದೇ ಆದರೆ ಒಂದು ಆರು ತಿಂಗಳೊಳಗಡೆ ಐನೂರು ಗ್ರಾಮ್ ಬಂದ್ರೂ ಕೂಡ fifty percent mortality rate expect ಮಾಡಿಕೊಂಡು ಕೂಡ ಐನೂರು ಮರಿ ಉಳಿದು ಐನೂರು ಗ್ರಾಮ್ ಬಂದ್ರೂ ಕೂಡ ನಮಗೆ ಕನಿಷ್ಠ ಪಕ್ಷ ಒಂದು ಇನ್ನೂರು ಇನ್ನೂರೈವತ್ತು ಕೆ ಜಿಯಷ್ಟು ಮೀನು ಬರ್ತಕ್ಕಂಥದ್ದು. ಅದರಲ್ಲಿ ನೂರು ರೂಪಾಯಿ ಕೆ ಜಿಗೆ ನಾವು ಮಾರಾಟ ಮಾಡಿದ್ರೂ ಕೂಡ ಕನಿಷ್ಠ ಪಕ್ಷ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಆದಾಯವನ್ನು ಕೂಡ ಈ ಒಂದು ನೀರಿನಲ್ಲಿ ನಾವು ಸೃಷ್ಟಿ ಮಾಡ್ಬೋದು. ಅದನ್ನು ನಾವು ಲೆಕ್ಕ ಹಾಕ್ಕೊಂಡ್ರೆ ಈ ಒಂದು ಜಾಗ ಏನು ನಾವು ವೇಸ್ಟ್ ಆಯಿತು ಅಂತ ಯೋಚನೆ ಮಾಡ್ತೀವಲ್ಲ, ಬಟ್ ಆ ಜಾಗ ಆ ಜಾಗದಲ್ಲಿ ಸಂರಕ್ಷಣೆ ಆದಂಥ ನೀರು, ಹಾರ್ವೆಸ್ಟ್ ಮಾಡಿದಂಥ ನೀರನ್ನು ಒಂದು ನಾನು ಹಣ್ಣಿನ ಬೆಳೆಗಳಿಗೆ ಸಂರಕ್ಷಣೆ ನೀರಾವರಿ ಕೊಟ್ಕೊಳ್ಳೋದಕ್ಕೆ ಗಿಡಗಳಿಗೆ ಬಳಸ್ಕೋಬೋದು. ಜೊತೆಗೆ ಬರ ಬಂದಂಥ ಸಂದರ್ಭದಲ್ಲಿ ಬೆಳೆಗೆ ಪೂರಕ ನೀರಾವರಿಯನ್ನು ಕೊಟ್ಕೋಬೋದು, ಸಂರಕ್ಷಣಾ ನೀರಾವರಿಯನ್ನು. ತರಕಾರಿಗಳನ್ನ ಬೆಳ್ಕೊಂಡು ಅದರಿಂದನೂ ಕೂಡ ಕೃಷಿ ಕುಟುಂಬಕ್ಕೆ ಒಂದು ಬೇಕಾದ ತರಕಾರಿ ಒದಗಿಸ್ಬೋದು, ಮತ್ತು ಮೀನನ್ನು ಕೂಡ ಸಾಕಾಣಿಕೆ ಮಾಡ್ಬೋದು. ಈ ರೀತಿ ಯೋಚನೆ ಮಾಡಿ ಕೃಷಿ ಹೊಂಡ ತಂತ್ರಜ್ಞಾನವನ್ನು ಖಂಡಿತ ನಾವು ಯಶಸ್ವಿಯಾಗಿ ಬಳಸ್ಕೋಬೋದಾಗಿದೆ. ಆರರಿಂದ ಎಂಟು ದಿವಸದೊಳಗಡೆ ಬಿತ್ತನೆ ಆದ ಸಂದರ್ಭದಲ್ಲಿ ಒಂದು ದೊಡ್ಡ ಮಳೆ ಬಂದ್ಬಿಟ್ಟು ಕ್ರಸ್ಟಿಂಗ್ ಆಗಿರುತ್ತೆ, ಆ ನಂತರ ಮಳೆ ಬರಲಿಲ್ಲ ಅಂತಂದರೆ ಜರ್ಮಿನೇಷನ್ ಸಮಸ್ಯೆ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಅಂದರೆ ಮೊಳಕೆ ಸಾಮರ್ಥ್ಯ ಕಮ್ಮಿ ಆಗುತ್ತೆ. ಇಂಥ ಸಂದರ್ಭದಲ್ಲಿ ನಮ್ಮ ಪೂರ್ವ ಮುಂಗಾರು ಮಳೆಗಳನ್ನು ಹಾರ್ವೆಸ್ಟ್ ಮಾಡಿಕೊಂಡು ನಾವು ಮಳೆಯನ್ನು ಮಳೆ ನೀರನ್ನು ಸಂರಕ್ಷಣೆ ಮಾಡಿದರೆ ಈ ಸ್ಪ್ರಿಂಕ್ಲರ್ ತಂತ್ರಜ್ಞಾನದ ಮೂಲಕ ಈಗ ನಮ್ಮ ಕೃಷಿ ಭಾಗ್ಯ ಜೊತೆ ಮಾಡೆಲ್ ಜೊತೆಗೇ ಕೃಷಿ ಇಲಾಖೆಯ ವತಿಯಿಂದ ಈ ಒಂದು ಏನು ಸ್ಪ್ರಿಂಕ್ಲರ್ ತುಂತುರು ನೀರಾವರಿ ತಂತ್ರಜ್ಞಾನ ಬೇಕಾಗ್ತಕ್ಕಂಥ ಪೈಪ್ ಮತ್ತು ಜೆಟ್ಗಳನ್ನು ಕೂಡ ಸಹಾಯಧನದಲ್ಲಿ ಒದಗಿಸ್ತಾರೆ. ಈ ಸ್ಪ್ರಿಂಕ್ಲರ್ ತಂತ್ರಜ್ಞಾನದಿಂದ ಕನಿಷ್ಠ ಪಕ್ಷ ಒಂದು ಸಂರಕ್ಷಣಾತ್ಮಕ ನೀರಾವರಿಯನ್ನು ಎರಡೂವರೆ ಸೆಂಟಿಮೀಟರ್ ನೀರನ್ನು ನಾವು ನೀರಾವರಿ ಮೂಲಕ ಒದಗಿಸಿದ್ದೇ ಆದರೆ ನಮ್ಮ ಒಂದು ಒಂದು ಹೆಕ್ಟೇರ್ ಭೂಪ್ರದೇಶಕ್ಕೆ ಮೊಳಕೆ ಪ್ರಮಾಣವನ್ನು ಕೂಡ ನಾವು ಖುಷ್ಕಿ ಬೇಸಾಯದಲ್ಲಿ ಹೆಚ್ಚು ಮಾಡೋದಕ್ಕೆ ಅವಕಾಶ ಇದೆ.
ಸರಿಯಾದ ಜಾಗದಲ್ಲಿ ಕೃಷಿ ಹೊಂಡವನ್ನ ನಿರ್ಮಿಸುವುದು ಕೂಡ ಬಹಳ ಮುಖ್ಯವಾದುದು. ಅಂತೆ ಅವಘಡಗಳಾಗದಂತೆ ಎಚ್ಚರಿಕೆ ವಹಿಸಬೇಕು ಎಂಬುದು ತಜ್ಞರ ಮಾತು.
ಈ ಒಂದು ತಂತ್ರಜ್ಞಾನವನ್ನು ಎಲ್ಲ ಖುಷ್ಕಿ ಬೇಸಾಯದ ರೈತರು ಖಂಡಿತ ಈ ಒಂದು ತಂತ್ರಜ್ಞಾನ ಭಾಳ ಅವಶ್ಯಕತೆ ಇದೆ. ಇದಕ್ಕೆ ಸೂಕ್ತ ಒಂದು ತಂತ್ರಜ್ಞಾನವನ್ನು ಬಳಸುವಾಗ ಗಮನಿಸಬೇಕಾಗಿರೋದೇನೆಂದರೆ ನಮ್ಮ ಜಮೀನಿನಲ್ಲಿ ಕ್ಯಾಚ್ಮೆಂಟ್ ಎಲ್ಲಿ ಬರುತ್ತೆ ಅಂದರೆ ನೀರು ಹರಿದು ಬರ್ತಕ್ಕಂಥ ಜಾಗವನ್ನು ಗುರುತಿಸಿ ಅಲ್ಲಿ ಹೊಂಡ ಮಾಡಬೇಕು. ಎಷ್ಟೋ ಸಂದರ್ಭದಲ್ಲಿ ರೈತರು ಏನು ಮಾಡ್ತಾರೆ ಅಂದರೆ ಜಮೀನಿನ ಮೇಲ್ಭಾಗದಲ್ಲಿ ಹೊಂಡ ಮಾಡ್ತಾ ಇದ್ದಾರೆ, ಅಲ್ಲಿ ಸರಿಯಾಗಿ ನೀರು ಹರಿಯುವಿಕೆ ಇರೋದಿಲ್ಲ. ಹಾಗಾಗಿ ಅವ್ರಿಗೆ ನೀರು ನಿನ್ನ ಹಾರ್ವೆಸ್ಟ್ ಆಗ್ತಕ್ಕಂಥ ಪ್ರಮಾಣವೂ ಕೂಡ ಕಮ್ಮಿ ಇರುತ್ತೆ. ಕ್ಯಾಚ್ಮೆಂಟನ್ನು ಗುರುತಿಸಿ ಅಲ್ಲಿ ನಾವು ಹಾರ್ವೆಸ್ಟನ್ನು ಮಾಡಿ ಅದರ ಪುನರ್ಬಳಕೆಗೆ ಹೆಚ್ಚು ಒತ್ತನ್ನು ಕೊಡಬೇಕು. ಮತ್ತು ಬೇಸಿಗೆ ಸಂದರ್ಭದಲ್ಲಿ ನೀರು ಕಮ್ಮಿ ಆದಾಗ ಅಥವಾ ನೀರು ಕಂಪ್ಲೀಟ್ ಕಮ್ ಖಾಲಿ ಆದಾಗ ಅಲ್ಲಿ ಅಕ್ಯುಮುಲೇಟ್ ಆಗಿರ್ತಕ್ಕಂಥ ಸಿಲ್ಟು ಏನಿದೆ ಆ ಅಂಶವನ್ನು ತೆಗೆದು ನಾವು ವಾಪಸ್ ನಮ್ಮ ಜಮೀನಿಗೆ ಹಾಕೊಳ್ಳೋದ್ರ ಕಡೆಗೂ ಕೂಡ ಗಮನ ಕೊಟ್ಟರೆ ಮಣ್ಣಿನ ಫಲವತ್ತತೆ ಸಂರಕ್ಷಣೆಯ ಜೊತೆಗೆ ನೀರಿನ ಪುನರ್ಬಳಕೆಗೂ ಕೂಡ ಹೆಚ್ಚು ಒತ್ತು ಕೊಟ್ಟಂಗಾಗುತ್ತೆ. ಈ ಒಂದು ಸಂರಕ್ಷಣಾತ್ಮಕ ನೀರಾವರಿಗೆ ತುಂತುರು ನೀರಾವರಿಯನ್ನು ಯಶಸ್ವಿಯಾಗಿ ಬಳಸ್ಕೊಳ್ಳಿ, ಬೆಳೆಯನ್ನು ಉಳಿಸ್ಕೊಳ್ಳಿ. ಮತ್ತು ನೀರು ಹೆಚ್ಚು ಹೆಚ್ಚು ಭೂಮಿಯಿಂದ ಹೊರ ತೆಗೆಯೋದ್ರ ಬದಲು ಹರಿದೋಗ್ತಿರ್ತಕ್ಕಂಥ ನೀರನ್ನು ಹಾರ್ವೆಸ್ಟ್ ಮಾಡಿ ಪುನರ್ಬಳಕೆ ಕಡೆಗೆ ಹೆಚ್ಚು ಒತ್ತನ್ನು ಕೊಡಿ.
ಹೀಗೆ ಕೃಷಿ ಹೊಂಡದ ಮೂಲಕ ವ್ಯರ್ಥವಾಗಬಹುದಾದ ನೀರನ್ನ ಸಂರಕ್ಷಿಸಿ ಪುನರ್ಬಳಸಿ ರೈತ ಬಾಂಧವರು ಖುಷ್ಕಿ ಬೇಸಾಯ ಕೈಗೊಳ್ಳಬಹುದಾಗಿದೆ. ತಲೆತಲಾಂತರಗಳಿಂದಲೂ ಕೃಷಿಯಲ್ಲಿ ತೊಡಗಿಸಿಕೊಂಡು ಬಂದಿರುವ ಕೃಷಿ ಕುಟುಂಬದ ಈ ಪ್ರಗತಿಪರ ಕೃಷಿಕರ ಹೆಸರು ದೇವರಾಜ್. ಕೋಲಾರ ಜಿಲ್ಲೆಯ ಇಕಮಳ್ಳಿ ಗ್ರಾಮದವರು. ಆಲೂಗೆಡ್ಡೆ, ನವಿಲುಕೋಸು, ಹೂಕೋಸು, ಎಲೆಕೋಸು, ಗೆಡ್ಡೆಕೋಸು, ಬೀಟ್ರೋಟ್, ಕ್ಯಾರೆಟ್ನಂತಹ ಹಲವು ತರಕಾರಿ ಬೆಳೆಗಳ ಕೃಷಿಯಲ್ಲಿ ತೊಡಗಿಸಿಕೊಂಡಿರುವ ಇವರು ತಮ್ಮ ಕೃಷಿ ಅನುಭವದ ಬಗ್ಗೆ ನಮ್ಮೊಂದಿಗೆ ಮಾಹಿತಿ ಹಂಚಿಕೊಂಡಿದ್ದಾರೆ.
ನಾವು ಮೂಲತಃ ನಮ್ಮ ತಾತ ನಮ್ಮ ತಂದೆಯವ್ರ ಕಾಲದಿಂದ ನಾವು ರೈತರೇ.
ಆದರೆ ನಾವು ಬೆಳೆ ಬೆಳೆಗಳಂದರೆ ಆಲೂಗಡ್ಡೆ, ಹೂಕೋಸು, ಗಡ್ಡೆಕೋಸು, ಬೀಟ್ರೋಟು, ಕ್ಯಾರೆಟು, ನೌಕೋಲು ಈ ಥರ ತರಕಾರಿ ಬೆಳೆಗಳು ಬೆಳಿತೀವಿ. ಕೋಸು ಬಂದು ಬೀಜ ನಮಗೆ ಸಿಗುತ್ತದೆ, ಆದರೆ ನಾರು ಮಾಡೋಕ್ಕೆ ನಮ್ಮ ಕೈಲಾಗಲ್ಲ. ಆದ್ದರಿಂದ ನರ್ಸರಿಯಲ್ಲಿ ನಾವು ನಾರು ತರ್ತೀವಿ. ಅವ್ರು ಬೀಜ ತಂದು ಹಾಕಿ ಒಂದು ಇಪ್ಪತ್ತೈದರಿಂದ ಮೂವತ್ತು ದಿನದೊಳಗಾಗಿ ನಾರು ಕೊಡ್ತಾರೆ ನಮಗೆ. ಆ ನಾರು ತಗೊಂಬಂದು ಅದರಲ್ಲಿ ರಾಧಾ ಅನ್ನೋದನ್ನೇ ನಾವು ನಾಟಿ ಮಾಡೋದು. ಬೇಜಾನ್ ತಳಿಗಳಿದೆ, ಆದರೆ ನಮಗೆ ಲೈನ್ಗೆ ಕಲ್ಕತ್ತಾಗೆ ಎಲ್ಲ ಪಾರ್ಸಲ್ ಹೋಗ್ಬೇಕಂತಂದರೆ ರಾಧಾನೇ ಬೇಕೀಗ. ಈಗ ಸದ್ಯಕ್ಕೆ ಪ್ರೆಸೆಂಟ್ ಅದೇ ಇರೋದು ನಮಗೆ. ಆ ರಾಧಾ ಅನ್ನೋದನ್ನ ತಂದು ಉಳ್ತೀವಿ. ನಾಟಿ ಮಾಡಿದ ಮೇಲೆ ನಾವು ಎರಡು ತಿಂಗಳ ಮೇಲೆ ಹದಿನೈದು ದಿವಸಕ್ಕೆ ಕಟಿಂಗ್ ಬರ್ತದೆ. ಅದರಲ್ಲಿ ಏನಂತಂದರೆ ವಾರಕ್ಕೊಂದ್ಸರಿ ಸ್ಪ್ರೇ ಮಾಡಲೇಬೇಕು, ಏನು ಹುಳುಗೆ. ಅದು ಬಿಟ್ಟು ಮಳೆಗಾಲದಲ್ಲಿ ಬ್ಲೈಟ್ ರೋಗ ಬರ್ತದೆ, ಬೆಂಕಿ ರೋಗ ಅಂತೇಳಿ ಸುರುಗು ರೋಗ ಅಂತ ಬರ್ತದೆ. ಅದಕ್ಕೆ ಎಚ್ಚೆತ್ತವಾಗಿ ಏನಂದರೆ ಎಲ್ಲಾದರೂ ಕಾಣಿಸ್ಕೊಂಡ ತಕ್ಷಣ ಔಷಧಿ ಹೊಡ್ಕೊಬೇಕು. ಅದು ಬಿಟ್ಟರೆ ಹುಳುಕ್ಕೆ ವಾರಕ್ಕೊಂದ್ಸರಿ ಕಂಪಲ್ಸರಿ ಔಷಧಿ ಹೊಡಿಲೇಬೇಕು. ಟೆಂಪ್ರೇಚರ್ ಓವರ್ ಇದ್ದಾಗ ಡ್ರಿಪ್ ನೀರಿಗೆ ನಾವು ಬೆಳೆನೇ ನಂಬ್ಕೊಂಡ್ರೆ ಆಗೋದಿಲ್ಲ. ಯಾಕಂತಂದರೆ ನಾವು ಡ್ರಿಪ್ಪಲ್ಲಿ ನೀರು ಬಿಡ್ತೀವಿ, ಕರೆಂಟ್ ಬೇರೆ ಈಗ ಡೇನಾಗಿ ಕೊಡ್ತಾರೆ, ನೈಟ್ ಕಡಿಮೆ ಕೊಡ್ತಾರೆ, ಮೂರು ಅವರ್ ಕೊಡ್ತಾರೆ. ನೈಟಲ್ಲೇ ನಾವು ಹರ್ಸೋಕ್ಕಾಗಲ್ಲ. ಆ ಬಿಸಿಗ ಡ್ರಿಪ್ ನೀರು ಬಿಟ್ಟರೆ ಬೆಳೆ ಅಷ್ಟು ಡೆವಲಪ್ಮೆಂಟ್ ಬರಲ್ಲ. ಆಗೇನು ಮಾಡ್ಬೇಕಂದ್ರೆ ನಾವು ಮೂಲತಃ ಹಳೆ ಪದ್ಧತಿಗೆ ಬರಬೇಕು. ಕಾವಲಿ ಸಾಲು ಇರ್ತದಲ್ಲ, ಸಾಲಲ್ಲಿ ನೀರು ಹಾಯಿಸ್ಬೇಕು. ನೀರು ಹಾಯಿಸಿದ್ರೆ ತುಂಬ ಚೆನ್ನಾಗಿ ಬೆಳೆ ಬರ್ತದೆ.
ಭೂಮಿಯನ್ನು ಹದ ಮಾಡಿಕೊಳ್ಳುವುದು ಬಹಳ ಮುಖ್ಯ ಎನ್ನುವ ದೇವರಾಜ್ ಅವರು ಗಿಡಗಳನ್ನು ಸರಿಯಾದ ಅಂತರದಲ್ಲಿ ನಾಟಿ ಮಾಡುವುದರಿಂದ ಆಗುವ ಲಾಭದ ಕುರಿತು ವಿವರಿಸಿದ್ದಾರೆ.
ಗಿಡದಿಂದ ಗಿಡಕ್ಕೆ ನಾವು ಸಾಲು ಫಸ್ಟ್ ಏನು ಮಾಡ್ತೀವಿ ಅಂದರೆ ಎತ್ತಿಂದ ಆಗ್ಬೋದು ಇಲ್ಲ ಟ್ಯಾಕ್ಟ್ರಿಂದ ಆಗ್ಬೋದು, ಮೂರು ಕಾಲಡಿಗೆ ಸಾಲು ಹೊಡ್ಕೊಬೇಕು. ಆ ಬೆಡ್ ಬರ್ತದಲ್ಲ, ಆ ಬೆಡ್ಗೆ ಸೆಂಟ್ರಿಗೆ ಡ್ರಿಪ್ ಕೊಟ್ಟು ಆಮೇಲೆ ಆ ಪಾಯಿಂಟು ಬರ್ತದೆ ಜಾಯಿಂಟ್, ಒಂದು ಕಾಲ್ಗೊಂದು ಪಾಯಿಂಟು. ಆ ಒಂದು ಕಾಲು ಪಾಯಿಂಟ್ಗೆ ಈ ಕಡೆ ಒಂದು ಗಿಡ, ಆ ಕಡೆ ಒಂದು, ಅಂದರೆ ಎಡಕ್ಕೊಂದು ಬಲಕ್ಕೊಂದು, ಆ ಆಪೋಸಿಟ್ ಆಗಿ ನಾವು ನಾಟಿ ಮಾಡಬೇಕು. ಆ ಥರ ಮಾಡಿದಾಗ ಒಂದೇ ಯೂನಿಫಾರ್ಮ್ ಸೈಜ್ ಬರ್ತದೆ. ಪಾರ್ಸಲ್ ಅವ್ರಿಗೂ ಬಂದರೆ ಒಂದೇ ಯೂನಿಫಾರ್ಮ್ ಇರುತ್ತೆ. ಒಂದೂವರೆ ಕೆ ಜಿ ಬಂದರೆ ಎಲ್ಲ ಒಂದೂವರೆ ಕೆ ಜಿನೇ ಇರ್ತದೆ, ಎರಡು ಕೆ ಜಿ ಬಂದರೆ ಎಲ್ಲ ಎರಡು ಕೆ ಜಿನೇ ಇರ್ತದೆ. ಆ ಥರ ಮಾಡೋದ್ರಿಂದ ತುಂಬ ಒಳ್ಳೆ ಲಾಭದಾಯಕ ಸರ್. ನಾವು ವರ್ಷಕ್ಕೆ ಒಂದ್ಸರಿ ಕಂಪಲ್ಸರಿ ಕೊಟ್ಟಿಗೆ ಗೊಬ್ಬರ ಇಲ್ಲ ಕೋಳಿ ಗೊಬ್ಬರ ಎರಡು ಮಿಕ್ಸ್ ಮಾಡಿ ನಾವು ಭೂಮಿಗೆ ಕೊಡಬೇಕು. ಅದ ಮಾಡ್ಕೊಬೇಕು, ಚೆನ್ನಾಗಿ ಉಳುಮೆ ಮಾಡಿ ಒಂದ್ಸರಿ ಗೊಬ್ಬರ ಕೊಟ್ಟರೆ ವರ್ಷಕ್ಕೆ ಅಟ್ಲೀಸ್ಟ್ ಎರಡೇ ಬೆಳೆ ಮಾಡಬೇಕು. ಮೂರು ನಾಲ್ಕು ಮಾಡೋಕೆ ಹೋದಾಗ ಬೆಳೆ ಚೆನ್ನಾಗಿ ಬರೋದಿಲ್ಲ. ವರ್ಷಕ್ಕೆ ಎರಡು ಬೆಳೆ ಮಾಡಿದರೆ ಆ ಒಂದು ಸರಿ ಗೊಬ್ಬರ ಹೊಡೆದ್ರೆ ನಾವು ಒಳ್ಳೆ ಬೆಳೆ ಮಾಡ್ಬೋದು, ಯಾವುದೇ ಬೆಳೆ ಆಗ್ಬೋದು. ಹದ ಮಾಡಿಕೊಂಡು ಸಾಲು ಹೊಡೆದು ಡ್ರಿಪ್ ಇರಿಗೇಷನ್ ಹಾಕಿ ನಾವು ನಾರು ನಾಟಿ ಮಾಡ್ಬೋದು ಸರ್. ಸರ್ ನಮ್ಮದು ನೀರಾವರಿ ಬಂದು ಆರು ಬೋರ್ವೆಲ್ ಇದೆ. ನಾವು ಅಟ್ಲೀಸ್ಟ್ ಒಂದು ಇಪ್ಪತ್ತು ಎಕರೆ ವ್ಯವಸಾಯ ಮಾಡಿಸ್ತೀವಿ. ನಾವು ಒಟ್ಟು ಕುಟುಂಬ, ನಾವು ಅಣ್ಣ ತಮ್ಮಂದ್ರು ಆರು ಜನ, ಆರು ಜನ ಸೇರಿ ಒಂದು ಇಪ್ಪತ್ತು ಎಕರೆ ವ್ಯವಸಾಯ ಮಾಡಿಸ್ತೀವಿ.
ಹೀಗೆ ತಮ್ಮ ಇಪ್ಪತ್ತು ಎಕರೆ ಜಮೀನಿನಲ್ಲಿ ಸತತವಾಗಿ ಕೃಷಿ ಕಾರ್ಯಗಳನ್ನು ಕೈಗೊಳ್ಳುತ್ತಿರುವ ದೇವರಾಜ್ ಅವರು ಕೃಷಿ ಭೂಮಿಗೆ ಪೋಷಕಾಂಶಗಳನ್ನು ಉಣಬಡಿಸಿ ಸರಿಯಾದ ರೀತಿಯಲ್ಲಿ ಕಾಪಾಡುವುದರಿಂದ ಉತ್ತಮ ಲಾಭ ಗಳಿಸಬಹುದು ಎಂಬ ಮಾತಿಗೆ ಸಾಕ್ಷಿ ಎನಿಸಿದ್ದಾರೆ.